ದಿಢೀರಾಗಿ ಈ ಥರ ದೋಸೆ ಮಾಡ್ಕೊಂಡು ತಿನ್ನಿ, ತುಂಬ ಅಂದರೆ ತುಂಬ ಇಷ್ಟಪಡ್ತೀರಾ. ಕೇವಲ 5 ನಿಮಿಷದಲ್ಲಿ ಈ ದೋಸೆ ರೆಡಿ ಆಗುತ್ತೆ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬೆಳಗಿನ ಜಾವ ಎದ್ದ ತಕ್ಷಣವೇ ಎಲ್ಲರಿಗೂ ಇರುವಂಥ ಒಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ ಟಿಫನ್ ಏನು ಮಾಡಬೇಕು. ಪ್ರತಿದಿನ ಒಂದೇ ಥರ ನಾಷ್ಟ ತಿನ್ನೋಕ್ಕಾಗೋದಿಲ್ಲ. ಹಾಗಂತೇಳಿ ದೋಸೆ ಇಡ್ಲಿನೂ ಕೂಡ ಯಾವಾಗಲೂ ಹಾಕಬೇಕಾದ್ರೆ ಮರ್ತೋಗ್ಬಿಟ್ಟಿರ್ತೀವಿ ಒಂದೊಂದು ಟೈಮು. ಬಟ್ ಇನ್ಸ್ಟೆಂಟಾಗಿ ಈ ದೋಸೆನ ನೀವು ಟ್ರೈ ಮಾಡಿ, ಸಖತ್ತಾಗಿರುತ್ತೆ ರೆಸಿಪಿ ಮಾತ್ರ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಇಷ್ಟಪಡ್ತೀರಾ. ಫಸ್ಟ್ ಇಲ್ಲಿ ಒಂದು ಬೌಲ್ ಆಗುವಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆ ಅದರದ ಅರ್ಧ ಏನಿದೆ ನಾನಿಲ್ಲಿ ಚಿರೋಟೆ ರವೆನ ತೊಗೊಂಡಿದ್ದೀನಿ. ಸಣ್ಣ ರವೆ ಏನಿರುತ್ತಲ್ವ ಅದನ್ನು ತೊಗೊಂಡಿದ್ದೀನಿ. ಅಕ್ಕಿ ಮತ್ತು ರವೆ, ಅಕ್ಕಿ ಹಿಟ್ಟು ಮತ್ತು ರವೆ ಇವೆರಡನ್ನು ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟು ಹಾಕಿದ ಮೇಲೆ ಇದರಲ್ಲಿ ನಾನು ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಈರುಳ್ಳಿ, ಒಂದು ಈರುಳ್ಳಿ ಮತ್ತು ಒಂದು ಅಥವಾ ಎರಡು ಗಜ್ರಿನ ತೊಗೊಂಡಿದ್ದೀನಿ, ಕ್ಯಾರೆಟ್ನ ತೊಗೊಂಡಿದ್ದೀನಿ. ಅದನ್ನು ಕೂಡ ಸಣ್ಣದಾಗಿ ತುರಿದಿಟ್ಕೊಂಡಿದ್ದೀನಿ. ಇವೆಲ್ಲವನ್ನು ಕೂಡ ಇವಾಗ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಇದಕ್ಕೆ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಮೆಣಸಿನ್ಕಾಯಿನ ಪೇಸ್ಟ್ ಮಾಡಿ ಕೂಡ ಹಾಕ್ಕೋಬೋದು ಅಥವಾ ಸಣ್ಣಗೆ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ಇದಕ್ಕೆ ಇಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಮೊಸರು. ಮೊಸರನ್ನ ನಾವು ಏನಪ್ಪ ಅಂತಂದರೆ ಫ್ರೆಶ್ ಆಗಿರುವಂಥ ಮೊಸರನ್ನೇ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೀವೇನಾದರೂ ಸ್ವಲ್ಪ ಕಟ್ಟ ಕಟ್ಟ ಇರುವಂಥ ಮೊಸರನ್ನ ಆ್ಯಡ್ ಮಾಡೋಕ್ಕೋದ್ರೆ ಅದು ಟೇಸ್ಟ್ ಬರೋದಿಲ್ಲ ಮತ್ತು ಹುಳಿ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಫ್ರೆಶ್ ಆಗಿರುವಂಥ ಮೊಸರನ್ನೇ ತಗೊಳ್ಳಿ. ಅದಾದಮೇಲೆ ನೋಡಿ, ಇದಕ್ಕೆ ನಾನಿಲ್ಲಿ ಸಣ್ಣಗೆ ಹೆಚ್ಕೊಂಡಿರುವಂಥ ಕೊತ್ತಂಬರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ತಾ ಬನ್ನಿ. ನೀರು ನೋಡಿ ಕ್ವಾಂಟಿಟಿ ಏನಿದೆ ಅಲ್ವಾ, ಸ್ವಲ್ಪ ಗಟ್ಟಿಯಾಗಿರಬೇಕು. ಜಾಸ್ತಿ ನೀರು ನೀರು ಟೈಪು ಮತ್ತು ನಾವು ದೋಸೆ ಹಿಟ್ಟೇನು ನಾದಿದಾಗ ಬರುತ್ತಲ್ವ ಅಷ್ಟು ನೀರು ಇರಬಾರ್ದು, ಸ್ವಲ್ಪ ತಿಕ್ನೆಸ್ ಇರಬೇಕು. ಸೊ ಹಾಗಾಗಿ ನೀರೇನಿದೆ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊತ ಬನ್ನಿ, ಅಂದರೆ ಸ್ವಲ್ಪ ಕ್ವಾಂಟಿಟಿದಲ್ಲಿ ಹಾಕ್ತಾ ಬನ್ನಿ. ಆವಾಗ ಏನಾಗುತ್ತೆ ಅಂತಂದರೆ ನಮಗೆ ಒಂದು ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ. ಸ್ವಲ್ಪ ಜಾಸ್ತಿ ಆದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಅಷ್ಟೇ ಬಿಡಿ. ಸ್ವಲ್ಪ ಗಟ್ಟಿ ಆಗ್ತಾ ಇರಬೇಕು ನೀರು. ನೋಡಿ, ಈಗ ಸ್ವಲ್ಪ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ಒಂದು ಗ್ಲಾಸ್ ನೀರು ಹಾಕಿದ್ರು ಕೂಡ ಇಷ್ಟು ಗಟ್ಟಿಯಾಗಿದೆ. ಹಾಗಾಗಿ ಮತ್ತೆ ಇದಕ್ಕೆ ನಾನು ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ ಸ್ವಲ್ಪ ತೆಳುವಾಗಿದೆ. ಇಷ್ಟು ಕ್ವಾಂಟಿಟಿ ಬಂದರೆ ಸಾಕು ಸ್ನೇಹಿತರೆ. ಇದನ್ನು ನೀವು ಬೇಕಾದರೆ ಒಂದು 15ರಿಂದ 20 ನಿಮಿಷ ಹಾಗೆ ಬಿಡ್ಬೋದು. ಅಲ್ಲ ಅಂತಂದರೆ ನೀವು ಅವಾಗಿಂದವಾಗೆ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಇದನ್ನು ನೀವು ದಿಢೀರಾಗಿ ಮಾಡ್ಕೋಬೋದು. ದೋಸೆನ ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಈ ಅಕ್ಕಿ ದೋಸೆ ತುಂಬ ಸುಲಭವಾಗಿ ಮಾಡ್ಕೋಬೋದು ಕೇವಲ 5 ನಿಮಿಷದಲ್ಲಿ. ಎಷ್ಟು ಈಸಿ ಅಂತಂದರೆ ನಾನು ತೋರಿಸಿದ್ನೆಲ್ಲ ಇಷ್ಟೇ ಮಾಡಿದರೆ ಸಾಕು, ಮತ್ತೇನು ಬೇಕಾಗೋದಿಲ್ಲ. ಇದಕ್ಕೆ ನೀವು ಬೇಕಾದರೆ ಯಾವುದೇ ರೀತಿಯಾದಂಥ ಈನೋ ಸೋಡಾ ಏನೂ ಆ್ಯಡ್ ಮಾಡ್ಕೊಳೋದು ಬೇಕಾಗೋದಿಲ್ಲ. ಇನ್ಸ್ಟೆಂಟಾಗಿ ಮಾಡ್ತಾ ಇರೋದ್ರಿಂದ ಇದಕ್ಕೆ ನಾನು ಇಲ್ಲಿ ಯಾವುದೇ ರೀತಿಯಾದಂಥ ಈನೋ ಸೋಡಾ ಏನೂ ಆ್ಯಡ್ ಮಾಡ್ತಿಲ್ಲ, ಬರೀ ಉಪ್ಪಷ್ಟೇ ಆ್ಯಡ್ ಮಾಡ್ತಾ ಇರೋದು. ನೆಕ್ಸ್ಟ್ ನೋಡಿ, ಈಗ ಹಂಚನ್ನ ನಾನು ಬಿಸಿ ಮಾಡ್ಕಿಟ್ಕೊಂಡಿದ್ದೀನಿ. ಹಂಚು ಬಿಸಿ ಆದ ತಕ್ಷಣವೇ ಸ್ವಲ್ಪ ನೀರನ್ನು ಚಿಮಿಡ್ಸ್ಕೊಂಡ್ಬಿಟ್ಟು ಒಂದು ಸತಿ ಒರೆಸ್ಕೊಂಡ್ಬಿಡಿ.
ಸ್ವಲ್ಪ ಹಂಚೇನಿದೆ ಬಿಸಿ ಇದೆಯಲ್ವ, ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಬಿಸಿ ಇರಬೇಕು, ಜಾಸ್ತಿ ಬಿಸಿ ಇರಬಾರ್ದು. ಈಗ ನಮ್ಮ ದೋಸೆ ರೆಡಿಯಾಗಿದೆ. ಅದನ್ನು ಈಗ ಹಾಕ್ಕೊತ ಬರ್ತಾಯಿದ್ದೀನಿ ನೋಡಿ, ಈ ರೀತಿ ಹಾಕ್ಕೊಳ್ಳಿ. ಇದನ್ನು ಒಂದು ಸತಿ ಹಾಕಿದ್ಮೇಲೆ ಇದನ್ನು ನಾವು ಸೌಟಿಂದ ಸರ್ಸೋದಾಗಲಿ ಮಾಡಬಾರ್ದು. ಯಾಕಂತಂದರೆ ಆ ರೀತಿ ಮಾಡೋದ್ರಿಂದ ಏನಾಗ್ಬಿಡುತ್ತೆ ಅಂತಂದರೆ ದೋಸೆ ಟರ್ನ್ ಆಗಬೇಕಾದ್ರೆ ಕಷ್ಟ ಆಗುತ್ತೆ, ಇಲ್ಲಾಂತಂದರೆ ಟೈಟಾಗಿ ಹಿಂದೆ ನಮ್ಮ ಪ್ಯಾನಿಗೆ ಅಂಟುಬಿಡುತ್ತೆ. ಹಾಗಾಗಿ ಇದನ್ನು ನೀವು ಉಯ್ಬೇಕಾದ್ರೆ ಕರೆಕ್ಟಾಗಿ ಹಾಕ್ಕೋಬೇಕಾಗುತ್ತೆ. ದೋಸೆನ ನೀವು ಹಾಕ್ಬೇಕಾದ್ರೆ ಏನಿದೆ ನೋಡಿ, ಒಂದೇ ಟೈಮಿಗೆ ಹೆಚ್ಚಾಗಿ ಕರೆಕ್ಟಾಗಿ ಹಾಕ್ಕೊಳ್ಳಿ. ಇದನ್ನು ನೀವು ಸೌಟಿನ ಸಹಾಯದಿಂದ ಏನೂ ಮಾಡ್ಕೊಳೋದು ಬೇಕಾಗೋದಿಲ್ಲ. ಆಮೇಲೆ ಸೈಡಿಗೆಲ್ಲ ಎಣ್ಣೆನ ಹಾಕ್ಕೊತಾ ಇದ್ದೀನಿ ನೋಡಿ. ಈಗ ಇದನ್ನು ಏನಿದೆ ಒಂದು ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ. ಒಂದು 2 ನಿಮಿಷಗಳ ಕಾಲ ಫ್ಲೇಮ್ನ ಹೈ ಇಟ್ಕೊಂಡು ಬಿಸಿ ಮಾಡ್ಕೊಂಬಿಟ್ರೆ ಸಾಕು, ನಮ್ಮ ದೋಸೆ ಏನಿದೆ ರೆಡಿಯಾಗಿದೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತೇಳಿ. ಇನ್ಸ್ಟೆಂಟಾಗಿ ಅಕ್ಕಿ ದೋಸೆನ ಯಾವ ರೀತಿ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟು ಮೇಲ್ಗಡೆ ಮತ್ತು ಹಿಂದೆ ಎರಡೂ ಕಡೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕಲರ್ ಕೂಡ ಅಷ್ಟೇ ಸಖತ್ತಾಗಿ ಬಂದಿದೆ ನೋಡಿ. ನೋಡಿ ಹಿಂದಿನ ಕಡೆ ಕೂಡ ಟರ್ನ್ ಮಾಡಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ರೀತಿ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಈ ದೋಸೆ ಸಖತ್ತಾಗಿ ಬರುತ್ತೆ. ನೋಡಿದ್ರಲ್ವ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ದಿಢೀರಾಗಿ ಮಾಡಿರುವಂಥ ಅಕ್ಕಿ ದೋಸೆ ರೆಡಿಯಾಗಿದೆ. ಈಗ ಇದನ್ನು ನಾವು ಸರ್ವ್ ಮಾಡ್ಕೊಳ್ಳೋಣಂತೆ. ಈಗ ಎರಡೂ ಕಡೆ ಬಿಸಿಯಾಗಿದೆ, ಹಿಂದೆ ಮತ್ತು ಮುಂದೆ ಎರಡೂ ಕಡೆ ಚೆನ್ನಾಗಿ ಬಿಸಿಯಾಗಿದೆ. ಈ ರೀತಿ ಆಯ್ತಂದರೆ ಸಾಕು. ಎಷ್ಟು ಸುಲಭವಾಗಿ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ. ದಿನಾಲು ಒಂದೇ ಥರ ತಿನ್ನೋದಕ್ಕೆ ಬೇಜಾರಾಗಿದ್ದರೆ ಒಂದು ಸತಿ ಈ ರೀತಿ ಟ್ರೈ ಮಾಡಿ ನೋಡಿ. ದಿಢೀರಾಗಿ ನೀವು ದೋಸೆನ ತಯಾರು ಮಾಡ್ಕೊತೀರಾ. ಯಾರೆಲ್ಲ ನನ್ನ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಅಂದರೆ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.